Hi friends, welcome back to my YouTube channel P B Gowda Kannada Vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇದು ಲಾಸ್ಟ್ ವೀಡಿಯೋನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಎಡಿಟ್ ಮಾಡೋಕ್ಕೆ ಟೈಮೇ ಸಿಗ್ತಾ ಇಲ್ಲ. ನೋಡಿದ್ರೆ ಇದು ಆ್ಯಕ್ಚುಲಿ ವ್ಲಾಗ್ ಬಂದುಬಿಟ್ಟು ಒಂದು ಟೂ ತ್ರೀ ಅವರ್ಸ್ ಮೇಲೆ ಇದೆ. ಅಂದರೆ ನಾವು ಪಾಪುಗೆ ಏನು ಗಿಫ್ಟ್ ಮಾಡಿದ್ದು, ಏನು ತಂದಿದ್ದಾರೆ ಅಮ್ಮ ಸರ್ಪ್ರೈಸ್ ಆಗಿ ಅಂತ ಎಲ್ಲ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ನಲ್ವಾ, ಅದು ಇದರಲ್ಲಿ ರಿವೀಲ್ ಮಾಡ್ತಾ ಇದ್ದೀನಿ ಆಲ್ರೆಡಿ. ನೋಡಿ, ಸೈಕಲ್ ತಂದಿದ್ದಾರೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನನ್ನ ಹಸ್ಬೆಂಡ್ನ ಕೇಳಿ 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 ನಿಜವಾಗ್ಲೂ ಬೇಜಾರಾಗೋಗಿತ್ತು. ಅಮ್ಮನ ಕೇಳಿದ್ದಕ್ಕೆ ಅಮ್ಮ ತಂದು ಇಟ್ಟಿದ್ದರು. ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು ಅದೊಂದು. ಮತ್ತು ಇದನ್ನು ನನ್ನ ತಮ್ಮ ಅರೇಂಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ಅದು ಎಲ್ಲ ಹಂಗಂಗೆ ಪಾರ್ಟ್ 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 ಬಂದಿರುತ್ತಲ್ಲ, ಅದೆಲ್ಲ ನಾವೇ ಅರೇಂಜ್ ಮಾಡ್ಕೊಬೇಕು. ಇದರಲ್ಲಿ ಏನು ಪ್ರಾಬ್ಲಮ್ ಅಂದರೆ ಒಂದು ಬುಕ್ಲೆಟ್ ಏನೂ ಕೊಟ್ಟಿರಲಿಲ್ಲ ಯಾವ ಥರ ಮಾಡೋದು ಅಂತ, ಒಂದು ಮಿಸ್ಟೇಕು. ಮತ್ತು ಇದು ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿದ್ದಾರೆ. ಸೊ ಅದರಲ್ಲಿ ಯಾವುದೇ ರೀತಿ ವೀಡಿಯೋ ಇರಲಿಲ್ಲ ಯಾವ ಥರ ಅರೇಂಜ್ ಮಾಡೋದು. ಬಟ್ ಬುಕ್ಲೆಟ್ ಥರ ಇತ್ತು, ಅದರಲ್ಲಿ ಒಂದು ಪಿಕ್ ಇತ್ತು. ಅದನ್ನು ನೋಡಿಕೊಂಡೇ ಕಾರ್ತಿಕ್ಕು ಸ್ವಲ್ಪ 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 ಎಲ್ಲ ಐಡಿಯಾ ಮಾಡಿ ಅರೇಂಜ್ ಮಾಡ್ದ. ಅದು ಅರೇಂಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಮ್ಯಾಕ್ಸ್ ಲೈಕ್ ಟೂ ಅವರ್ಸ್ ಬೇಕಿತ್ತು ಆ ಸೈಕಲ್ನೆಲ್ಲ ಪಾರ್ಟಾಗಿ ಫಿಕ್ಸ್. ಅಂದರೆ ಲೈಕ್ ಯಾವ್ಯಾವ ಪಾರ್ಟ್ ಯಾವ್ದು ಅಂತ ಗೊತ್ತಾಗ್ತಾ ಇರಲಿಲ್ಲ, ಸ್ವಲ್ಪ ಕನ್ಫ್ಯೂಸ್ ಆಗ್ತಾಯಿತ್ತು. ಫ್ರಂಟ್ ಯಾವುದು ಬ್ಯಾಕ್ ಯಾವುದು ಅಂತಲೂ ಗೊತ್ತಾಗ್ತಾ ಇರಲಿಲ್ಲ, ಒಂದೇ ಥರ ಇತ್ತು. ಸೊ ಅದು ಬಂದುಬಿಟ್ಟು ಸಿಕ್ಕಾಪಟ್ಟೆ ಟಾಲ್ರೇಟ್ ಮಾಡೋಕ್ಕೆ ಆಗಿರಲಿಲ್ಲ. ಆ್ಯಕ್ಚುಲಿ ಓಕೆ, ಕಾರ್ತಿಕ್ಗೆ ಸ್ವಲ್ಪ ಐಡಿಯಾ ಇದ್ದಿದ್ರೆ, ಗಾಡಿಗಳ ಬಗ್ಗೆ ಐಡಿಯಾ ಇರೋದ್ರಿಂದ ಅವನು ಸ್ವಲ್ಪ ಬೇಗನೆ ಮಾಡ್ದ ಅಂದ್ಕೊಳ್ಳಿ. Two hours is not less, ಬೇಗ ಅಂತಲೂ ಹೇಳೋಕ್ಕಾಗಲ್ಲ. ಬಟ್ ಆದ್ರೂ ಅದೆಲ್ಲ ನೋಡಿಕೊಂಡು ಬುಕ್ಲೆಟ್ ಇಲ್ದಿರೆ ಜಸ್ಟ್ ಆ ಪಿಕ್ ಪಿಕ್ಸ್ನೆಲ್ಲ ನೋಡಿಕೊಂಡು ಮಾಡಿದ್ನಲ್ವ, ಸೊ ಹಾಗಾಗಿ ಓಕೆ. ಸೊ ಹಾಗೆ ಇನ್ನೂ ಒಂದು ಏನು ವಿಷಯ ಅಂತ ಹೇಳಿದ್ರೆ, ಇದರಲ್ಲಿ ಪಾಪುದು ವ್ಯಾಕ್ಸಿನೇಷನ್ ಬಗ್ಗೆನೂ ಹಾಕಿದ್ದೀನಿ ಲಾಸ್ಟಲ್ಲಿ ವ್ಲಾಗು. ಸೊ ಅದ್ರ ಬಗ್ಗೆ ಕೂಡ ನೋಡಿ. ಹಾಗೆ ಫುಲ್ಲ ಕಂಟಿನ್ಯೂಸ್ ಆಗಿ ನಾನು ವಾಯ್ಸ್ ಓವರ್ ಕೊಟ್ಟಿಲ್ಲ ಇದರಲ್ಲಿ, ಸ್ವಲ್ಪ ಸ್ವಲ್ಪ ಲೈಕ್ ಹಾಗೆ ನಾರ್ಮಲ್ ಆಗು ಹಾಕಿದ್ದೀನಿ ವೀಡಿಯೋನ. ಸೊ ಅದು ಕೂಡ ಇರುತ್ತೆ. ಇಲ್ಲಿ ವಾಯ್ಸ್ ಓವರ್ ಏನಕ್ಕೆ ಕೊಟ್ಟೆ ಅಂತ ಹೇಳಿದ್ರೆ, ಮೇಯ್ನಾಗಿ ತುಂಬ ಫನ್ನಿತ್ತು, ಮಾತಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಸೈಕಲ್ ಫಿಟ್ ಮಾಡ್ತಾಯಿದ್ದಿದ್ದು. ನನ್ನ ಪಾಪು ಜೊತೆ ಅಂತೂ ಅವ್ನ ಬಾಕ್ಸ್ ಹತ್ತೋದು ಇಳಿಯೋದು, ಅವನಿಗೆ ಒಂದೊಂದಲ್ಲ ಆ ಸೈಕಲ್ ಸುಮ್ಮನೆ ಸೀಟ್ ಹಾಕಂಗಿಲ್ಲ, ಹೋಗಿ ಹತ್ತಬೇಕು ಅಂತಾನೆ. ಇಲ್ಲ ಏನೂ ಫಿಕ್ಸ್ ಮಾಡಿಲ್ಲ, ಅಷ್ಟು ಬೇಗ ಅವ್ನಿಗೆ ಗೊತ್ತಾಗ್ಬಿಡ್ತು ಇದು ಸೈಕಲ್ಲು ನಂದೇ ಅದು ಇದು ಅಂತ ಎಲ್ಲ ಗೊತ್ತಾಗ್ಬಿಡುತ್ತೆ ಅನಿಸುತ್ತೆ ಮಕ್ಕಳಿಗೆ. ಸೊ ಈ ವಾಸ್ ಲೈಕ್ ತುಂಬ ಖುಷಿಯಾಗಿದ್ದ, ತುಂಬ ಹ್ಯಾಪಿಯಾಗಿದ್ದ ಪಾಪು. ಅದನ್ನು ನೋಡಿದ ತಕ್ಷಣ ಒಂದೊಂದು ಫಿಕ್ಸ್ ಮಾಡೋಂಗೆ ಇರಲಿಲ್ಲ, ಪಟ್ಟಂತ ಹೋಗ್ಬಿಟ್ಟು ಕುತ್ಕೊಳ್ಳೋಕೆ ಹೋಗ್ತಿದ್ದ, ಆ ಥರ ಮಾಡ್ತಾಯಿದ್ದ. ಸೊ ಫಾಸ್ಟ್ ಫಾರ್ವರ್ಡ್ ಮಾಡಿಬಿಟ್ಟೆ, ಅದಕ್ಕೋಸ್ಕರ ಆ ವಾಯ್ಸ್ ಎಲ್ಲ ಕ್ಲಿಯರ್ ಇರಲಿಲ್ಲ ಅಂತ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅಷ್ಟೇ. ಮತ್ತು ಏನಕ್ಕೆ ಈ ವಿಡಿಯೋನ ಇಷ್ಟು ಲೇಟಾಗಿ ಹಾಕ್ತಾಯಿದ್ದೀನಿ ಅಂತ ಹೇಳಿದ್ರೆ, ಒಂದು ಎಡಿಟ್ ಮಾಡೋಕ್ಕಾಗಿರಲಿಲ್ಲ, ಅದು ಇದು ಅಂತ. ಎಡಿಟ್ ಮಾಡೋ ಟೈಮಲ್ಲೇ ಪಾಪು ಸೌಂಡ್ ಮಾಡೋದು ಅದೆಲ್ಲ ಮಾಡ್ತಿದ್ದೆ. ಎಷ್ಟು ಸಲ ಎಡಿಟ್ ಮಾಡಿ ಡಿಲೀಟ್ ಮಾಡಿದ್ದೀನಿ ನನಗೆ ಗೊತ್ತಿಲ್ಲ.
ಇದೇ ರೀತಿ ಎಡಿಟ್ ಮಾಡಿ ಯಾವುದು ಏನೋ ಮಾಡೋಕ್ಕೋಗಿ ವೀಡಿಯೋ ಕಂಪ್ಲೀಟಾಗಿ ಎಡಿಟ್ ಮಾಡಿದ್ದೆ. ಇದು ನಾನು ಥರ್ಡ್ ಟೈಮ್ ಈ ವಿಡಿಯೋನ ಎಡಿಟ್ ಮಾಡ್ತಾ ಇರೋದು, ವಾಯ್ಸ್ ಓವರ್ ಕೊಡ್ತಾ ಇರೋದು. ಮತ್ತು ಲೈಕ್ ಫಾಸ್ಟ್ ಫಾರ್ವರ್ಡ್ ಮಾಡಿ ಕ್ಲಿಪ್ಪಿಂಗ್ಸ್ ಎಲ್ಲ ಗೊತ್ತಲ್ವ, ಎಡಿಟಿಂಗ್ ಗೊತ್ತಿರೋರಿಗೆ ಗೊತ್ತಿರುತ್ತೆ ಆಲ್ಮೋಸ್ಟ್. ಸೊ ಅದೆಲ್ಲ ಮಾಡಿರೋದು ಇದು ಥರ್ಡ್ ಟೈಮ್ ಫೈನಲಾಗಿ ಆಗಿರೋದು. ಲಾಸ್ಟ್ ಸಂಡೇ ಮಾಡಿದ ವ್ಲಾಗ್ನ ಈ ಸಂಡೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಆ ಥರ ಆಗ್ಬಿಟ್ಟಿದೆ ಸಿಚುವೇಶನ್ನು. ಕಂಪ್ಲೀಟಾಗಿ ವೀಡಿಯೋಸ್ ಡಿಲೀಟ್ ಮಾಡಿಬಿಡ್ತೀನಿ ಗೊತ್ತಿಲ್ಲದಿರೆ. ತುಂಬ ಲೈಕ್ ಫೋನ್ ಮೆಮೊರಿ ತುಂಬೋಗಿತ್ತು. ಹಳೆ ವೀಡಿಯೋಸ್ನ ಡಿಲೀಟ್ ಮಾಡೋಕ್ಕೋಗಿ ಇದರಲ್ಲಿರೋದು ಒಂದು ಮೂರು ನಾಲ್ಕು ವೀಡಿಯೋಸ್ನ ಹಾಗೆ ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ಪಾ ಆಮೇಲೆ ಎಲ್ಲಿ ಹೋಗೋದು, ಏನು ಮಾಡೋದು, ಸರ್ಚ್ ಎಲ್ಲ ಮಾಡಿದೆ. ರೀಸೆಂಟ್ಲಿ ಡಿಲೀಟೆಡಲ್ಲಿ ಇರಲಿಲ್ಲ. ಆಮೇಲೆ ಬೇರೆ ಒಂಥರ ಲೈಕ್ ಹೋಗ್ಬಿಟ್ಟು ವೀಡಿಯೋಸ್ ರಿಕವರಿ ಅದರಲ್ಲೆಲ್ಲ ಹೋಗಿ ಎಲ್ಲ ಮಾಡ್ಕೊಂಡಿದ್ದು. ಫೈನಲಾಗಿ ವೀಡಿಯೋ ಎಡಿಟ್ ಮಾಡಿ ಹಾಕಿದ್ದೀನಿ.
ಹಾಯ್ ಫ್ರೆಂಡ್ಸ್ ಹೇಳು ಮಮ್ಮಿ. ಹಾಯ್ ಫ್ರೆಂಡ್ಸ್ ಅಪ್ಪು ಹೇಳು.
ತಾತ ತಾತ ಎಲ್ಲರಿಗೂ ಬರೀ ತಾತ ತಾತ ಅಂತಾನೆ, ಬರೀ ಊರ್ ಸುತ್ತದು.
ಸೊ ಅಮ್ಮನ ನೋಡ್ತಾ ಇದ್ದೀರಾ ಈ ವ್ಲಾಗಲ್ಲಿ. ಏನು ಈ ಹುಡುಗಿ ಅಮ್ಮದ ಬಗ್ಗೆ ಹೇಳ್ತೀನಿ ಅಂತ ಇದ್ದಾಳೆ, ಬಟ್ ಹೇಳ್ತಾ ಇಲ್ಲ ಅಂತ ಮಾತ್ರ ತಪ್ಪು ತಿಳ್ಕೊಂಬೇಡಿ. ನಾನು ಹಳೆ ವಿಡಿಯೋದಲ್ಲೂ ಹೇಳಿದ್ದೀನಿ, ಎಲ್ಲರಿಗೂ ಹೇಳ್ತೀನಿ, ಹೇಳ್ದಿದ್ರೆ ಎಲ್ಲೂ ಹೋಗಲ್ಲ. ಏನಾಗಿತ್ತು, ಏನಾಯಿತು, ಯಾವ ಥರ ರಿಕವರಿ ಆಯಿತು, ಆ ವಿಡಿಯೋಸ್ ಎಲ್ಲ ಸ್ವಲ್ಪ ಸ್ವಲ್ಪ, ಅಂದರೆ ಫುಲ್ಲಾಗೆಲ್ಲ ಏನೂ ತೊಗೊಂಡಿಲ್ಲ, ಬಟ್ ಸ್ವಲ್ಪ ಸ್ವಲ್ಪ ಸ್ಮಾಲ್ ಕ್ಲಿಪ್ಪಿಂಗ್ಸ್ ಎಲ್ಲ ಇದೆ. ಅದನ್ನೆಲ್ಲ ನಾನು ಅಪ್ಲೋಡ್ ಮಾಡಿ ಅಮ್ಮನ ಜೊತೆನೇ ಕುತ್ಕೊಂಡು ಮಾತಾಡ್ತೀನಿ. ಬಟ್ ಅಮ್ಮಗೆ ಇನ್ನೂ ಸ್ವಲ್ಪ ಟೈಮ್ ಬೇಕಾಗಿದೆ, ರಿಕವರಿ ಆಗಿದ್ದಾರೆ ಇಲ್ಲ ಅಂತ ಅಲ್ಲ. ಸೆವೆಂಟಿ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟಲ್ಲಿ ಸೆವೆಂಟಿ ಪರ್ಸೆಂಟ್ ಓಕೆ, ಇನ್ನು ತರ್ಟಿ ಪರ್ಸೆಂಟ್ ಅವ್ರು ಪ್ರಾಪರಾಗಿ ಕುತ್ಕೊಂಡ್ರೆ ಎದ್ದೊಳಕ್ಕಾಗ್ತಾಯಿಲ್ಲ. ಸೊ ಈ ಟೈಮಲ್ಲಿ ನಾನು ಅವ್ರಿಗೆ ಪ್ರೆಷರೈಸ್ ಮಾಡೋದು ಬೇಡ, ಹಳೇದೆಲ್ಲ ತಿರ್ಗಾ ರಿಮೆಂಬರ್ ಮಾಡಿ ಅದ್ರ ಬಗ್ಗೆ ಯೋಚನೆ ಮಾಡೋ ಥರ ಮಾಡೋದು ಬೇಡ ಅನ್ನೋ ಒಂದು ಕಾರಣದಿಂದ. ಯಾಕಂದರೆ ಇದು ಅನುಭವಿಸಿರೋರ್ಗೆ ನೋವು ಗೊತ್ತಾಗುತ್ತೆ ಅಂತಾರಲ್ವ, ಅದೇ ರೀತಿ ಅಮ್ಮ ಪಟ್ಟಿರೋ ಕಷ್ಟ, ಅಮ್ಮಗೆ ಯಾವ್ಯಾವ ಥರ ಆಯಿತು ಅನ್ನೋದು ಅಮ್ಮ ಬಾಯಿಂದನೇ ಹೇಳ್ಸೋಣ ಅಂತ ಒಂದು. ಬಟ್ ಮಮ್ಮಿ is fine, ಅಂದರೆ ಅಮ್ಮ ಓಕೆ, ಇವಾಗ ಪರವಾಗಿಲ್ಲ, ಚೇತರಿಸ್ಕೊಂಡಿದ್ದಾರೆ. ಗಾಡ್ ಗ್ರೇಸ್, ಯಾ ಆವಾಗ ಮಾಡಿದ ಪುಣ್ಯ ಇವಾಗ ಕಾಪಾಡಿದೆ ಅಂತ ಹೇಳ್ತಾರಲ್ಲ, ಅಷ್ಟೇ. ದೇವ್ರ ಮೇಲೆ ಭಾರ ಹಾಕಿ ಎಲ್ಲ ತಳ್ಕೊಂಡು ಹೋಗೋದು.
ಬರ.
ಅದು ಓಪನ್ ಮಾಡಿ ಕುಣಿಸ್ಬೇಕು.
ಹ್ಮ್, ಇಟ್ಕೋ, ಕಾಲು ಇಟ್ಕೋ. ತುಳಿ ತುಳಿ.
ತುಳಿಯೋಕೆ ಅವ್ನಿಗೆ ಎರಡು ಸಲ ಅಲ್ಲಿ ಇಲ್ಲಿ ಹಿಡ್ಕೊಬೇಕಷ್ಟೆ.
ಇನ್ನ ದೊಡ್ಡವನಾಗ್ಬೇಕು. ಐದು ವರ್ಷವರೆಗೂ ತಾನೇ ಈ ಸೈಕಲ್.
ಏ ಪುಯ್ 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 ಪುಯ್, ಸೈಕಲ್ ಹೋಗು ಸೈಕಲ್.
ಬಾ. ಏ, ಗಂಟೆ ಫಿಕ್ಸ್ ಮಾಡಿಲ್ಲ.
ಏ ಇದಾಕಿಲ್ಲ ಬೆಲ್ಲು.
ಬೆಲ್ಲ.
ತೊಂಬರ್ತೀನಿ ತೊಂಬ. ಇಲ್ಲ, ಬೆಲ್ಲ ಹಾಕ್ಬಿಡು ಚಿನ್ನು.
ಬೆಲ್ಲಕ್ಕೆ ಸ್ಕ್ರೂ ಡ್ರೈವರ್ ಬೇಕಮ್ಮ, ಹಾಕಿಸ್ಬಿಟ್ಟು ಹಾಕ್ಬೇಕು. ಹೋಗ್ಬಿಡಿ ರೆಡಿ.
ತುಂಡ.
ಅದಕ್ಕೆ ಕೊಡ್ಲ ಚಿಕ್ಕದು ಅಂತ ಕೇಳಿದ ಆಗುತ್ತೆ ಅದಕ್ಕೆ.
ಕೊಡು ಕೊಡು, ಇದಕ್ಕೆಲ್ಲ ತಿರುಗ್ತಾನೆ ಇಲ್ಲ.
ನೋಡು.
ಇದು ಕೊಡವ, ಚಾಕು ಗಿಕ್ಕೋನ್ ಆಗಲ್ವಾ?
ಯಾರು ಮಧು? ಮಾಮ ಮಾಮ. ಅತ್ತೆ ಏನು ಅತ್ತೆ?
ಸೈಕಲ್ ಬೇರೆ ಇಸ್ಕೊಂಡ್ಬಿಟ್ಟಿದ್ದಾರೆ ಅವನಿಗೆ.
ಆರಾಮ ಹಾಯ್ ಮಾಡ್ಬಿಡು ಎಲ್ಲರಿಗೂ.
ಅವನ ಜೊತೆ ಹೋಗ್ತಾನ ಅವ್ನು, ಇವಾಗ ಹಿಡಿಯಲ್ಲ. ಬರಲ್ಲ ಅವನು
<laughs>
ಯಾರು?
ವರುಣ ಇಲ್ಲ
ಹಾ, ಇಲ್ಲ.
ಮನೇಲಿ ಹೋದ್ನ ವರುಣ.
ಆರದು ಅತ್ತೆ ಅತ್ತೆ ಅತ್ತೆ.
ನಿಮ್ಮ ಮಾವ ಡ್ರೈವರ್ ನಿಮ್ಮ ಮಾವಗೆ ಗಾಡಿಯಲ್ಲಿ ಹೋಗೋಣ ಪಾಪ.
ಗಾಡಿ ಅಂದ್ರೆ ಕೊಡ್ಬೇಕು ನಿಮ್ಗೆ.
ಮುತ್ತಂತ ಕೊಡಪ್ಪ, ಪಪ್ಪಿ ಪಪ್ಪಿ ಅಂತ ಕೊಡು, ಪಪ್ಪಿ ಬಂಗಾರ ಪಪ್ಪಿ.
ಅಲ್ಲಿ ವಿಡಿಯೋ ಮಾಡ್ತಿದ್ದಾರೆ ಗುರು, ಸೈಕಲ್ ಬಿಟ್ಕೊಡೋದು.
ಚಾಮಿ ಚಾಮಿ.
ಹ್ಮ್.
ಹ್ಞೂ ಬಿಡು, ಅದೇ ಒಂದೇ ಸತಿ ಮಕ್ಕಳು ಐತೇನೆ.
ಪಿಂಕು ಪಿಂಕು ಬಚಾವ್. ಯಾರಪ್ಪ ಸೈಕಲ್ ಇಸ್ಕೊಂಡಿದ್ದು ನಿಮಗೆ? ಯಾರು ಇಸ್ಕೊಂಡಿದ್ದು ಸೈಕಲ್? ಎಲ್ಲಿ ನಿನ್ ಸೈಕಲ್? ಎಲ್ಲಿ ನಿನ್ ಸೈಕಲ್? ಈ ಕಡೆ ಬರೋ ಸೈಕಲ್. ಎಲ್ಲಿ ನಿನ್ ಸೈಕಲ್? ನೋಡ್ಸು ಸೈಕಲ್. ಎಲ್ಲಿ ಓಡಿಸ್ತೀಯಾ? ಓಡಿಸ್ತೀಯಾ? ಪಪ್ಪಿ ಕೊಡ್ತೀಯಾ ಅದಕ್ಕೆ? ಹ್ಞೂ ಕೊಡ. ಅವ್ನ ಜೊತೆ ಸೇರ್ಬೇಡ. ಹೋಗ್ಬೇಡ ಅವ್ನ ಜೊತೆ.
ಬನ್ರಿ ಒಳಗಡೆ.
ಸೈಕಲ್ ಹೋಗೋಣ.
ಜಾವ ಸೈಕಲ್ ಅಡ್ಡ ಇಟ್ಕೊಂಡು.
ಮೆಲ್ಲಿಗೆ ಮೆಲ್ಲಿಗೆ.
ಅವನಿಗೆ ತಿಂಡಿ ಇಸ್ಕೊಂಡ್ರೆ ಶಿಷ್ಯ ಅವನು ಐಸ್ ಕ್ರೀಮ್ ಇಸ್ಕೊಳ್ತಾನೆ ನನ್ನ ಮಗುಗೆ ಅಂದ್ಬಿಟ್ಟು. ಯಾರೋ ಸೈಕಲ್ ಇಲ್ಲಿ ನಂದಿದು.
ಕುತ್ಕೊಂಡ ಮಾತಾಡಿಗೋಣ.
ನಂದು ಸೈಕಲ್.
ಏ
ಬರೀ ಇದೆ ನಿಂದು.
ಅಬ್ಬಾ, ಕುಂಡೆಲ್ಲ ತಗೊಂಬಂದಿಲ್ಲ.
ಹ್ಞೂ, ನಿಮ್ಮ ನಿಮ್ಮ ಮಾವ ಮೈ ಬಗ್ಸಿ ಕೆಲಸ ಮಾಡ್ಬಿಟ್ಟಿದ್ದ ನೋಡೋ, ಸುಸ್ತಾಗ್ಬಿಟ್ಟಿದ್ದಾನೆ.
ಗ್ರೌಂಡ್ ಅಲ್ಲೇ. ಅದು ನಿನ್ ನೋಡ್ತಾನೆ.
ನೋಡ ನಾಳೆ ಯೂಟ್ಯೂಬ್ ಅಲ್ಲಿ ಬರ್ತೀಯ ನೋಡಲ್ಲಿ ವಿಡಿಯೋ.
ಹಲೋ,
ಬಾ ಹೋಗೋಣ.
ನೀನ್ ಯೂಟ್ಯೂಬ್ ಅಲ್ಲಿ ಬರ್ತೀಯ ನಾಳೆ, ವಿಡಿಯೋ ಮಾಡ್ತವ್ರೆ.
Hi friends, this is Sangeetha ಅಕ್ಕ.
ಓರ ಮಗನೇ, ಓರಮ್ಮ ಓರಮ್ಮ. ಓ ಕುಚಿ ಕುಚಿ, ಓಡ್ಸ್ ಓಡ್ಸ್ ಓಡ್ಸ್.
ಗುಂಡ
ಇಟ್ಕೋ ಹಿಂಗೆ, ಇಲ್ಲಿ ಇಟ್ಕೋ, ಇಲ್ಲಿ ಕೈ. ಹಾ, ಇದು ಇಲ್ಲಿ ಇಟ್ಕೋ. ಹ್ಮ್.
ಇದೆಲ್ಲಿ ಇತ್ತಮ್ಮ?
ಇರಿಸ್ಬಿಟ್ರೆ ತಾಕೊಳ್ಳಿ ಫಸ್ಟ್. ಅಲ್ಲಿ ನೋಡಲ್ಲಿ ಜಗ್ಗಿ ತೆಗೆದಿಸ್ಕೊ. ಇಸ್ಕೊಂಡು ಅದ್ರೊಳಗೆ ಹಾಕಿ ಅಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಒಳಗಡೆ ಶೆಲ್ಫಲ್ಲಿ ಇಡು.
ಅಯ್ಯೋ, ಇವ್ನ ವಿಡಿಯೋದಲ್ಲಿ ಹಾಕ್ಬೇಡಿ, ಯೂಟ್ಯೂಬ್ ಅಲ್ಲಿ ವ್ಯೂಸು ಬರಲ್ಲ, ಪೇಜ್ ಅಲ್ಲಿ ಹಾಕ್ಬಿಡುತ್ತಾರೆ ಇವ್ನ ಹಾಕಿದ್ರೆ. ವಾರಪ್ಪ, ಅಲ್ಲಿ ಅಲ್ಲಿ ಮುಂದೆ ನೋಡಿ ಮಾಡು.
ಇಲ್ಲಿ ಗುಂಡ ಹಾಯ್ ಮಾಡು ಪೇಜ್ಗೆ.
ಹಿಡ್ಕೊಮ್ಮ, ಇಲ್ಲಿ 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 ಹಿಡ್ಕೊ, ಇಲ್ಲಿ ಹಿಡ್ಕೊ, ಇಲ್ಲಿ ಹಿಡ್ಕೊ, ಇಲ್ಲಿ ಹಿಂಗೆ,
ಹಾಯ್ ಪಪ್ಪು, ಹಾಯ್.
ಗುಂಡ ಹಾಯ್ ಮಾಡಲ್ಲಿ,
ಇಲ್ಲಿ ಮಾ, ಇಲ್ಲಿ ಹಿಡ್ಕೊ. ಹಾ, ಓಡ್ಸು ಓಡ್ಸು
ಹಾಯ್ ಮಾಡು ಪೇಜ್ಗಲ್ಲಿ.
ಪಪ್ಪು ಪಪ್ಪು, ಇಲ್ಲಿ ನೋಡಿ ಇಲ್ಲಿ.
ಓಡ್ಸು ಓಡ್ಸು.
Hi friends.
Hi friends, this is Pooja ಅಕ್ಕ ಸರ್.
ಅವನೇ ಹೇಳ್ತಾನೆ, ಅವನೇ ಹೇಳ್ತಾನೆ.
ಏಯ್, ನಗ್ತವ್ನೆ ಕ್ಯಾಮ್ರಾ ನೋಡಿ.
ಚಿನ್ನಿ ಹಾಯ್ ಹೇಳು ಮಮ್ಮಿ ಕ್ಯಾಮ್ರಾಗೆ.
ಕ್ಯಾಮ್ರಾ ನೋಡ್ಸವನ್ನ.
ಮಮ್ಮಿ ಚಾನಲ್ಗೆ ಹಾಯ್ ಹೇಳು. ಟಾಟಾ ಹೇಳು, ಟಾಟಾ ಹೇಳು ಒಬ್ರು. ಟಾಟಾ ಟಾಟಾ
ಹಾ, ಕ್ಲೀನ್ ಆಗಿದ್ದಾನೆ ಇವಾಗ. ಆಯ್ ಮಾಡು.
ಟಾಟಾ.
ನೋಡ್ಸಿ, ನಿಮ್ಮ ಮಾವ ನೋಡ್ಸ್ರಿ ವಿಡಿಯೋದಲ್ಲಿ ಫುಲ್ ವ್ಯೂಸ್, ಬೆಂಗಳೂರಿಗೆ ಫೇಮಸ್ ನಿಮ್ಮ ಮಾವ. ಹ್ಞೂ, ಬಾನಿ ನೋಡ್ಸ್ಕೊಂಡು,
ಓಡ್ಸಕ್ಕೆ ಎಕ್ಸಲ್ಲ ಕಾಲ ಅವನಿಗೆ.
ಬಾನಿ ನೋಡ್ಸ್ಕೊಂಡ್ ಬಾ.
ಇಲ್ಲ ಇಲ್ಲ, ಇನ್ನೂ ಟೈಮ್ ಐತೆ.
ಓರಮ್ಮ,
ಆನ್ಲೈನ್ ಮಾಡ್ತಾರೆ ಫ್ಲಿಪ್ಕಾರ್ಟ್ ಅಲ್ಲಿ.
ಇವಾಗ ಎದ್ನ ಮಲ್ಕೊಂಡು.
ಇಲ್ಲ, ಎದ್ದೇ ಇದ್ದ ಅವ್ರು ಬರುವಾಗ.
ಏ,
ಹಂಗೆಲ್ಲ ಎಳಿಬೇಕು ಇವಾಗಲೇ.
ಹಾ. ಮುಂದೆ ಕಾರ್ತಿಕ್ ಗೌಡ ಆಗ್ಬೇಕು. ನಗ್ಬಿಡ ಅಲ್ಲಿ ಅಲ್ಲಿ ವಿಡಿಯೋ ನೋಡ್ಕೊಂಡಾಗಿ. ಹಾ, ಹೇಳಿದೆಲ್ಲ ಕೇಳ್ತಾನೆ.
ಹಾಯ್.
ಪಪ್ಪ ಎಲ್ಲರಿಗೂ ಪ್ಲೇನ್ ಕಿಸ್ ಕೊಡು, ಪ್ಲೇನ್ ಕಿಸ್ ಕೊಡು.
ಮುಖ ಕಟ್ಬಿಡು ಮಗು.
ಲಿಟಲ್ ಹಾರ್ಟ್ ತೋರಿಸ್ಬಿಡು. Little heart,
ಆ ಕ್ಯಾಮ್ರಾ ಆ ಕಡೆ ತಿರ್ಗ್ಸಮ್ಮ, ನಾನೇ ರೆಕಾರ್ಡ್ ಆಗ್ತಾ
ನೋಡು, ಲಿಟ್ಲ್ heart.
little heart, little heart ತೋರಿಸ್ಬಿಡು ಮಮ್ಮಿ.
ಇದೀನಿ. ಬಾ, ಹೋಣ ನಾವು.
ಅಕ್ಕಗೆ ಅಕ್ಕಗೆ ಲಿಟಲ್ ಹಾರ್ಟ್.
ಡುಗು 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 ಡುಗು.
ಅಕ್ಕ ಅಲ್ಲ, ಅತ್ತೆ.
ಹ್ಮ್.
ಇಲ್ಲಿಟ್ಕೋ ಹಿಂಗೆ.
ಅತ್ತೆ, ಅತ್ತೆಗೆ ಹಾಯ್ ಅನ್ನು.
ನೀನ್ ಮಾಡ. ಎಲ್ಲ ಬೆಲ್ಲಿದು
ಕೆಳಗೆ.
ಅದು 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 ಪ್ರೆಸ್ ಮಾಡಬೇಕು
ಇದಾ?
ಅಲ್ಲ, ಕೆಳಗಡೆದು
ಕೆಳಗಡೆ ಅದೇ. ಹಾ, ಅದೇ ಪ್ರೆಸ್ ಮಾಡಿ ಬಿಡ್ಬೇಕು ಹಿಂಗೆ ಜೋರಾಗಿ.
ಬೆಲ್ಲ ಬರ್ತಾ ಇಲ್ಲ.
ಜೋರಾಗಿ ಬಿಟ್ಬಿಡ್ಬೇಕು. ಹಾ.
ನೀನ್ ಮಾಡ.
ಹಾ.
ಮುಂದೆ ಹೆಂಗಿದ್ರೆ
ಹ್ಮ್ ಯಾರು ಇಸ್ಕೊಡಿ ಸೈಕಲ್ ನಿಂಗೆ?
ಬಾ.
ಹೋಗೋಣ, ನಾ ಗಾಡಿಯಲ್ಲಿ ಹೋಗೋಣ ಬಾ ಗಾಡಿಯಲ್ಲಿ.
ಲಾಲಿಪಾಪ್.
ನಂದೇ ಗಾಡಿ ಐತ್, ನಿಮ್ ಗಾಡಿ ಏನಕ್ಕೆ?
ಓ ಮೈ ಬೇಕಾ ಚಾಕಿ ಬೇಕಾ?
ನನ್ ಗಾಡಿ ಡ್ರಾಪ್ ಕೊಡ್ತೀನಿ ಬಾ ಮಾಮ ಅನ್ನು.
<laughs> ಮುಂದೆ ಕುತ್ಕೊಳ್ಳಪ್ಪ ಇಲ್ಲೇ.
ಪಾಪ.
ಇಲ್ಲಿ ಕುಂದ್ರಿಸು.
ಯಾವ್ದು ಬೇಡವೋ ಅದೇ ಕೊಡು.
ನನಗ thank you.
ಇವಾಗ ಜೊಲ್ಲೆಲ್ಲ ಸುರಿಸ್ತಾನೆ.
ನಿನ್ ಬಳೆ ತಾನೆ?
ಹಾ.
ಹಿಂಗಪ್ಪ ಹಿಂಗೆ ಹಿಂಗೆ.
ಬಂದೇ ಇಲ್ಲ ಅವನು ಗಾಡಿ ಎತ್ಕೊಂಡ್ ಮತ್ತೆ.
ಇವರೆಲ್ಲ ಕಾರ್ತಿಕ್ ಫ್ರೆಂಡ್ಸು. ಸೊ ಪಾಪುಗೆ ತುಂಬ ಕ್ಲೋಸ್. ಅಂದರೆ ಅಂದರೆ ಮಮ್ಮಿಗೆ ಹಾಸ್ಪಿಟಲೈಸ್ಡ್ ಎಲ್ಲ ಆಗಿದ್ದಾಗ ಯಾವಾಗಲೂ ಪಾಪು ನೋಡ್ಕೊತಿದ್ದೆ ಇವರು ಅಂತ ಹೇಳಿದ್ರೆ ತುಂಬ thanks ಹೇಳಬೇಕು ಕಾರ್ತಿಕ್ ಫ್ರೆಂಡ್ಸ್ ಯಾರ್ಯಾರು ಪಾಪುನ ನೋಡಿಕೊಂಡ್ರು ಅವ್ರಿಗೆಲ್ಲ. ಯಾಕಂತ ಹೇಳಿದ್ರೆ ಅವನ್ನ ಹಾಸ್ಪಿಟಲ್ ಒಳಗಡೆ ಕರ್ಕೊಂಡು ಹೋಗಂಗಿರಲಿಲ್ಲ, ಯಾಕಂದರೆ ಇನ್ಫೆಕ್ಷನ್ಸ್ ಆಗ್ತಾಯಿತ್ತು. ಆವಾಗೆಲ್ಲ ಹಾಸ್ಪಿಟಲಿಂದ ಆಚೆ ಪಾಪುನೆಲ್ಲ ನೋಡಿಕೊಂಡು ತುಂಬ ಹೆಲ್ಪ್ ಮಾಡಿದ್ರು. ಸೊ ಅದೊಂದು ಖುಷಿ ಆಗುತ್ತೆ. ಮತ್ತು ಇನ್ನೊಂದು ಏನು ಗೊತ್ತಾ, ಎಲ್ಲರನ್ನೂ ಹಚ್ಕೊಂಬಿಡ್ತಾನೆ ಪಾಪು, ಬೇಗ ಬೇಗ ಮರೆಯಲ್ಲ, ಯಾರನ್ನೂ ಅಷ್ಟೇ ಅಷ್ಟು ಸುಲಭವಾಗಿ ಮೈ ಮರೆಯಲ್ಲ. ಸೊ ಅವ್ನು ಚಿಕ್ಕವನಾಗಿದ್ದರೂ ಕೂಡ ಹೇಳ್ತಾರಲ್ವ ಮಕ್ಕಳು ಒಂದು ಟೂ ಮಂತ್ಸ್ ನೋಡಿಲ್ಲ ಅಂದರೆ ಮರ್ತೋಗ್ತಾರೆ ಅಂತ, ಆ ಥರ ಎಲ್ಲ ಏನೂ ಇಲ್ಲ, ಚೆನ್ನಾಗಿ ಆಟಾಡ್ತಿದ್ದ. ನೆಕ್ಸ್ಟ್ ಡೇ ಮಾರ್ನಿಂಗ್ ಎದ್ದಿದ ತಕ್ಷಣ ಅಮ್ಮ ಈ ಥರ ಹಾಲು ಪಾಪುಗೆ ಕಾಯಿಸಿ ಇಟ್ಬಿಡ್ತಾರೆ. ನಂದಿನಿ ಬ್ಲೂ ಕಲರ್, ಯಾವುದೇ ರೀತಿ ನೀರು ಏನು ಆ್ಯಡ್ ಮಾಡಲ್ಲ. ನಂದಿನಿ ಪ್ಯಾಕೆಟು ಬ್ಲೂ ಕಲರ್ ಹಾಲನ್ನ ಕಾಯಿಸ್ಬಿಟ್ಟು ಈ ಚಿಕ್ಕ ಲೋಟದಲ್ಲಿ ಒಂದು ಲೋಟ ಅವನಿಗೆ ಕೊಡ್ತೀನಿ. ಸೊ ಅವ್ನು ಕುಡಿತಾ ಇದ್ದಾನೆ. ಇದು ಅಮ್ಮ ಮನೇಲಿ ಮಾತ್ರ ಕಫ ಇತ್ತು, ಅಮ್ಮಗೆ ಬೇಡ ಅಂದರೂ ಇಲ್ಲ ಕುಡಿಸು ಪರವಾಗಿಲ್ಲ ಏನಾಗಲ್ಲ, ಅವಾಯ್ಡ್ ಮಾಡಬೇಡ, ಮಕ್ಕಳು ಹಾಲು ಕುಡಿದ್ರೇ ಸ್ವಲ್ಪ ಸ್ಟ್ರೆಂತ್ ಆಗ್ತಾರೆ ಅಂತ ಎಲ್ಲ ಹೇಳಿದ್ರು. ಅಯ್ಯೋ ಸರಿ ಅಂತ ಹೇಳ್ಬಿಟ್ಟು ನಾನು ಅವನಿಗೆ ಕುಡಿಸ್ತಾ ಇದ್ದೀನಿ ಅಷ್ಟೇ. ಸೊ ಅತ್ತೆ ಮನೇಲಿ ಬೇರೆ ಅಂದರೆ ಆರೆಂಜ್ ಕಲರ್ ಅನಿಸುತ್ತೆ, ಅದಕ್ಕೆ ಹಾ ನೀರು ಮಿಕ್ಸ್ ಮಾಡಿಬಿಟ್ಟು ಕೊಡ್ತೀನಿ ಮಗುಗೆ. ಆದರೆ ಆಲ್ಟರ್ನೇಟಿವ್ ತುಂಬ ಕೊಡ್ತಾ ಇಲ್ಲ ಅವನಿಗೆ, ಯಾವಾಗಲೂ ಹಾಲು ಕೊಡ್ತಾ ಇಲ್ಲ. ಯಾಕಂದರೆ ನಾನು ಇನ್ನೂ ಬ್ರೆಸ್ಟ್ ಫೀಡ್ ಮಾಡ್ತಾ ಇದ್ದೀನಿ ಪಾಪುಗೆ. ಅಟ್ಲೀಸ್ಟ್ ನಾನು ಅಂದ್ಕೊಂಡಿರೋದು ಒಂದು ಟೂ ಇಯರ್ಸ್ ಬ್ರೆಸ್ಟ್ ಫೀಡ್ ಮಾಡಿ ಆಮೇಲೆ ಸ್ಟಾಪ್ ಮಾಡೋಣ ಅಂತ. ಯಾಕಂದರೆ ನಾನೇನು ವರ್ಕ್ ಮಾಡ್ತಾಯಿಲ್ಲ, ಏನೂ ಇಲ್ಲ. ವರ್ಕಿಂಗ್ ಹೋಗೋ ಥರ ಏನಾದರೂ ಇದ್ದಿದ್ದರೆ ಆವಾಗ ಸ್ಟಾಪ್ ಮಾಡಿಸ್ಬಿಡ್ತಾ ಇದ್ದೆ ನಾನು ಕೂಡ ಒನ್ ಇಯರಲ್ಲೇ. ಸೊ ನಾನು ಮನೇಲೇ ಇರೋದ್ರಿಂದ ಮನೆ ಕೆಲಸ ಅಂಥದ್ದೇ ಅಲ್ವಾ ಇರೋದು, ಸೊ ಟೈಮ್ ಎಲ್ಲ ಸಿಗುತ್ತೆ ಚೆನ್ನಾಗಿ. ಅದಕ್ಕೋಸ್ಕರ ಪಾಪುಗೆ ಏನಕ್ಕೆ ಬ್ರೆಸ್ಟ್ ಫೀಡ್ ಸ್ಟಾಪ್ ಮಾಡಿಸೋದು, at least two year complete ಮಾಡಿ ಆಮೇಲೆ ಸ್ಟಾಪ್ ಮಾಡೋಣ ಅಂತ ನನ್ನ ಮೈಂಡ್ಸೆಟ್ಟಲ್ಲಿರೋದು. ಸೊ ಅನುಕೂಲಕರ ಅಂದರೆ ನಾವು ಫ್ರೀಯಾಗಿದ್ದರೆ ಮಾಡ್ಬೋದು, ಮಗುಗೆ ಕೊಡ್ಬೋದು ಹಾಲು ಅಂತ ಒಂದು ಮೈಂಡ್ಸೆಟ್. ಏನಾದರೂ ಕೆಲ್ಸಕ್ಕೆ ಹೋಗ್ತಾ ಇರೋರಾಗಿದ್ದರೆ ಆಗಲ್ಲ, ಸೊ ಅದೊಂದು ಕೂಡ ಇರುತ್ತಲ್ವ. One year at least minimum doctors ಕೂಡ ಕೇಳ್ತಾರೆ. ಸೊ ಒನ್ ಇಯರ್ ಕಂಪ್ಲೀಟ್ ಆಯಿತು ಪಾಪುಗೆ ಇವಾಗ. Actually one and half year, ನಾನು ಟೂ ಇಯರ್ಸ್ವರೆಗೂ ಬ್ರೆಸ್ಟ್ ಫೀಡ್ ಮಾಡಿ ಆಮೇಲೆ ಸ್ಟಾಪ್ ಮಾಡೋಣ ಅಂದ್ಕೊಂಡಿದ್ದೀನಿ.
ಕುಡ್ದು ಬಿಡ್ಬೇಕು, ಹೋಗೋಣ ನಾವು, ಟಾಟ ಹೋಗೋಣ.
ಮತ್ತು ಇಲ್ಲಿ ನೆಕ್ಸ್ಟ್ ಡೇ ಪಾಪುಗೆ ವ್ಯಾಕ್ಸಿನೇಷನ್ ಕೂಡ ಹಾಕಿಸ್ಬೇಕಿತ್ತು. ಅವನಿಗೆ ಒಂದೂವರೆ ವರ್ಷದ್ದು ಕರೆಕ್ಟಾಗಿ ಹನ್ನೆರಡನೇ ತಾರೀಕು ಬಿದ್ದಿತ್ತು. ಹನ್ನೆರಡನೇ ತಾರೀಕು ಮುಗಿದ ಮೇಲೆ ಬರೋಕ್ಕೆ ಹೇಳಿದ್ರು. ಸೊ ಹೋಗ್ಬಿಟ್ಟು ವ್ಯಾಕ್ಸಿನೇಷನ್ ಹಾಕಿಸ್ಕೊಂಡು ಬಂದ್ರಿ. ಅವನೆಷ್ಟು ಹಠ ಮಾಡ್ತದನ್ನು ನೋಡಿ. ಅವನಿಗೆ ಲೈಟಾಗಿ ಜ್ವರ ಕೂಡ ಬಂತು. ಹಾಕುವಾಗ ಇಂಜೆಕ್ಷನ್ ಕೈಗೊಂದು ಕಾಲ್ಗೊಂದು ಹಾಕಿದ್ರು, ಮತ್ತು ಒಂದು ಈ ಥರ ಡ್ರಾಪ್ ಹಾಕ್ತಾರೆ, ಅಂದರೆ ಒಂದು ಸಿರಪ್ ಕೊಡ್ತಾರೆ, ಅದನ್ನು ಕುಡಿಸೋದು. ಸೊ ಸಿಕ್ಕಾಪಟ್ಟೆ ಅಳ್ತಿದ್ದ, ಬಟ್ ಇಂಜೆಕ್ಷನ್ ಮಾಡೋ ಟೈಮಲ್ಲಿ ಮಾತ್ರ. ಅದಾದಮೇಲೆ ನಾರ್ಮಲಾಗಿದ್ದ. ಸ್ವಲ್ಪ ಹೊತ್ತಾಗಿದ ತಕ್ಷಣ ನಾರ್ಮಲ್ ಆದ್ರೆ ಅವರು ಲೈಕ್ ಪ್ಯಾರಾಸಿಟಮಲ್ ಡ್ರಾಪ್ಸ್ ಕೂಡ ಕೊಡ್ತಾರೆ. ಜ್ವರ ಬರುತ್ತೆ ಹಾಕಿಬಿಡಿ, ಫೋರ್ ಅವರ್ಸ್ ಒನ್ಸ್ ಹಾಕಿ ಅಂತ ಹೇಳ್ತಾರೆ ಜ್ವರ ಬಂದರೆ. ಇವನಿಗೆ ಬಂದಮೇಲೆ ಒಂದು ಸ್ವಲ್ಪ ಮೈ ಸುಡ್ತು, ಒಂದೇ ಸಲ ಹಾಕಿದೆ ಅಷ್ಟೇ. ಅವ್ನು ಟಾಲ್ರೇಟ್ ಮಾಡ್ಕೊಂಡಿದ್ದ. ತೊಡೆಗೊಂದು ಕೈಗೊಂದು ಕೊಟ್ಟಿದ್ದು. ಸೊ ಆ ಒಂದು ವ್ಯಾಕ್ಸಿನೇಷನ್ ಪೂರ್ತಿ ಡೀಟೇಲ್ಸ್ ಬೇಕು ಅಂತ ಹೇಳಿದ್ರೆ ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನಾನು ಅದನ್ನು ನೆಕ್ಸ್ಟು ವ್ಲಾಗಲ್ಲಿ ಆದರೆ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಅವನಿಗೆ ಯಾವ್ಯಾವ ಮಂತಲ್ಲಿ, ಯಾಕಂದರೆ ನಾನು ಹಾಕ್ಸ್ತಾ ಇರೋದು ಗೌರ್ನಮೆಂಟ್ ಹಾಸ್ಪಿಟ್ಲಲ್ಲಲ್ವಾ. ಸೊ ನಿಮಗೆ ಆ ಮಾಹಿತಿ ಪ್ರೈವೇಟಲ್ಲೂ ಗೌರ್ನಮೆಂಟಲ್ಲೂ ಏನೇನು ವ್ಯತ್ಯಾಸ ಇದೆ ಅದೆಲ್ಲ ಮಾಹಿತಿ ಬೇಕು ಅಂತ ಹೇಳಿದ್ರೆ ಹೇಳಿ, ನೆಕ್ಸ್ಟ್ ವ್ಲಾಗಲ್ಲಿ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಸೊ ಅದಾದಮೇಲೆ ನಾನು ವೀಡಿಯೋ ಕಂಟಿನ್ಯೂ ಮಾಡೋಕ್ಕೆ ಹೋಗಿಲ್ಲ, ಯಾಕೆ ಅಂತ ಹೇಳಿದ್ರೆ ಪಾಪುಗೆ ಸ್ವಲ್ಪ ಅಂತ ಅಳ್ತಿದ್ದ, ಅದಕ್ಕೋಸ್ಕರ ಅಷ್ಟೇ. Okay, bye bye, thank you.